ನಮಸ್ಕಾರ, karnataka TVಗೆ ಸ್ವಾಗತ. ಹಾವೇರಿಯಲ್ಲಿ ಪ್ರಚಾರದಲ್ಲಿ ತೊಡಗಿದ್ದಂತಹ zameer ahmed ಪ್ರಧಾನಿ modi ಅವರ ಬಗ್ಗೆ ಅವಹೇಳನಕಾರಿ ಒಂದು ಹೇಳಿಕೆ ನೀಡಿದ್ದಾರೆ. ಮುಖ ಸರಿ ಇಲ್ಲದಕ್ಕೆ ಪತ್ನಿಯೇ modiಯನ್ನ ಬಿಟ್ಟಿದ್ದಾರೆ, ಇನ್ನು modi ಮುಖ ನೋಡಿ ವೋಟ್ ಹಾಕಿ ಅಂತ ಹೇಳ್ತಾರೆ ಅಂತ ಎದುರಾಳಿ bjp ಅಭ್ಯರ್ಥಿ ಶಿವಕುಮಾರ್ ಉದಾಸಿ ಅವರನ್ನ ಟೀಕಿಸುವ ಭರದಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ಅವಹೇಳನಕಾರಿ ಒಂದು ಹೇಳಿಕೆ ನೀಡಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಏನೆಲ್ಲ ಆಯ್ತು ಅದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಸ್ ವೀಕ್ಷಕರೇ, ಹಾವೇರಿಯಲ್ಲಿ ಮತ ಭೇಟಿಗೆ ತೆರಳಿದ್ದಂತಹ zameer ahmed ಒಂದು ಅವಹೇಳನಕಾರಿ ಮಾತನಾಡಿದ್ದಾರೆ. ಮಾನ್ಯ ಪ್ರಧಾನಿಗಳಾದಂತಹ narendra modi ಅವರ ವಿರುದ್ಧ ಪತ್ನಿಯೇ ಅವರ ಮುಖ ನೋಡೋದಕ್ಕೆ ಆಗದೆ ಪತ್ನಿ ಬಿಟ್ಟು ಹೋಗಿದ್ದಾರೆ. ಇನ್ನು modi ಮುಖ ನೋಡಿ ವೋಟ್ ಹಾಕಿ ಅಂತ ಇಲ್ಲಿನ ಅಭ್ಯರ್ಥಿ ಕೇಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿನ ಅಭ್ಯರ್ಥಿ ಪ್ರಚಾರಕ್ಕೆ ಬರುವ ವೇಳೆ ಬೂರ್ಖಾ ಧರಿಸಿ ಪ್ರಚಾರ ನಡೆಸಲಿ ಅನ್ನೋ ಒಂದು ಮಾತು ಹೇಳಿದ್ರು. ಅಷ್ಟೇ ಅಲ್ಲದೆ ಅವರಿಗೆ ಬೂರ್ಖಾದ ಅವಶ್ಯಕತೆ ಇದ್ರೆ ನಾನೇ ಕೊಡ್ತೀನಿ ಅಂತ ಒಂದು ನಾನೇ ಹೊಸ ಬೂರ್ಖಾ ಕೊಡಿಸುವುದಾಗಿ ಕೂಡ ಹೇಳಿದ್ರು. ಈ ಬಗ್ಗೆ ಒಂದು ಇವರ ಹೇಳಿಕೆಯನ್ನ ಖಂಡನೀಯವಾಗಿ ಖಂಡಿಸಿರುವಂತಹ bjp ಇದರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದೆ. ಇಂತಹ ಹೇಳಿಕೆಗಳು ಕೆಲ ಕಾಲ ರಂಜಿಸಬಹುದು, ಆದರೆ ನಿಮ್ಮ ಸಂಸ್ಕೃತಿಯನ್ನ ಜನಕ್ಕೆ ತೋರಿಸುತ್ತೆ ಅಂತ ಹೇಳಿರುವಂತಹ bjp ಇದರ ವಿರುದ್ಧ ಚುನಾವಣಾ ಆಯೋಗಕ್ಕೆ ಒಂದು ದೂರು ಕೂಡ ಸಲ್ಲಿಸಿದೆ. ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವ ಪ್ರಧಾನಿಯವರ ಬಗ್ಗೆ ಕೀಳು ಮಟ್ಟದ ಹೇಳಿಕೆ ನೀಡಿರುವುದರಿಂದ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಲಾಗಿದೆ. ಪ್ರಚಾರದ ವೇಳೆ ಹಾವೇರಿಯ bjp ಅಭ್ಯರ್ಥಿ ಶಿವಕುಮಾರ್ ಉದಾಸಿ ಅವರನ್ನ ಟೀಕಿಸಿರುವ zameer ahmed 5 ವರ್ಷಗಳಿಂದ ಕಳೆದ 2 ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಆದರೆ 2 ಬಾರಿಯೂ ಕೂಡ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ. ಹಾಗಾಗಿ ಈ ಬಾರಿ ಮೈತ್ರಿ ಅಭ್ಯರ್ಥಿಯನ್ನ ಬೆಂಬಲಿಸಿ ಅಂತ ಹೇಳಿದರೆ. ಅಷ್ಟೇ ಅಲ್ಲದೆ bjp ಒಂದು ಬಡಾಯಿ ಕೊಚ್ಚಿಕೊಳ್ಳುವ ಪಕ್ಷ, ಅದು ಯಾವುದೇ ಕಾರ್ಯಗಳು ಕೂಡ ಆಗಿಲ್ಲ. ಕಳೆದ 5 ವರ್ಷಗಳಲ್ಲಿ ಒಂದೇ ಒಂದು ಕಾರ್ಯ ನಡೆದಿದ್ರು ಅದನ್ನ ತೋರಿಸಿ bjp ಪಕ್ಷದಿಂದ ಅಂತ ಒಂದು ಟೀಕೆ ಕೂಡ bjp ವಿರುದ್ಧ ಹಾಗೂ narendra modi ಅವರ ವಿರುದ್ಧ ಒಂದು ನಾಲಿಗೆ ಹರಿಬಿಟ್ಟಿದ್ದಾರೆ. ಸಾಧನೆ ತೋರಿ ಮತ ಕೇಳಬೇಕು, ಆದರೆ ಇಲ್ಲಿ modi ಮುಖ ನೋಡಿ ಮತ ಹಾಕಿ ಅಂತಿದ್ದಾರೆ. modi ಯಾವುದೇ ಕೆಲಸ ಮಾಡಿಲ್ಲ, ಯುವಕರಿಗೆ ಕೆಲಸ ನೀಡಿಲ್ಲ ಅಂತ ಟೀಕಿಸಿದ್ದಾರೆ. ಅಷ್ಟೇ ಅಲ್ಲದೆ 28 ಕ್ಷೇತ್ರಗಳಲ್ಲಿ ಜನರು ಮೈತ್ರಿ ಅಭ್ಯರ್ಥಿಗಳನ್ನ ಬೆಂಬಲಿಸ್ತಾರೆ, BJPಯನ್ನ ದೂರ ಇಡ್ತಾರೆ. ಈ ಬಾರಿ ರಾಹುಲ್ ಗಾಂಧಿ ಪ್ರಧಾನಿ ಆದ್ರೆ ದೇಶಕ್ಕೆ ಉತ್ತಮವಾದಂತಹ ಒಂದು ಕಾರ್ಯ ಮಾಡ್ತಾರೆ ಅಂತಲೂ ಕೂಡ zameer ahmed ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ರಾಮ ಮಂದಿರ ಕಟ್ತೀವಿ, ರಾಮ ಮಂದಿರ ಕಟ್ತೀವಿ ಅಂತಿದ್ದಾರೆ. ರಾಮ ಮಂದಿರ ಕಟ್ಟೋದ್ ಬೇಡ ಅಂತ ಯಾರು ಹೇಳ್ತಿದ್ದಾರೆ? ಹಿಂದೂ ಮತ್ತು ಮುಸ್ಲಿಮರು ಒಂದು ಅಣ್ಣ ತಮ್ಮಂದಿರ ರೀತಿ ಬದುಕ್ತಾ ಇದ್ದಾರೆ. ಆದ್ರೆ ಕಳೆದ ಬಾರಿ ರಾಮ ಮಂದಿರ ಕಟ್ತೀವಿ ಅಂತ ಹೇಳಿದಂತ bjp ಈ ಬಾರಿನೂ ಕೂಡ ಅದೇ ಒಂದು ಜಪ ಮಾಡ್ತಾ ಇದ್ದಾರೆ. ಈ ಮೂಲಕ ಧರ್ಮ ಧರ್ಮಗಳ ನಡುವೆ ಒಂದು ಗೋಡೆ ಅಂತರವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಕೂಡ zameer ahmed ಟೀಕಿಸಿದ್ದಾರೆ.